ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ಸೊ ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಇನ್ನೂ ಟೆಟ್ಟು ಎಷ್ಟು ದಿನ ಆಗುತ್ತೆ ಕಾಲ್ ಮಾಡೋಕ್ಕೆ ಅನ್ನೋದಾದರೆ, ಇನ್ನು ಟೆಟ್ಟು ಫೈವಿಂದ ಸಿಕ್ಸ್ ಮಂತ್ಸ್ ಆಗುತ್ತೆ. ಯಾಕೆ, ಏನು, ಎತ್ತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಮತ್ತು ಆಫ್ಲೈನ್ ಇರುತ್ತಾ ಟೆಟ್ಟು, ಆನ್ಲೈನ್ ಇರುತ್ತಾ, ಸೊ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಆಫ್ಲೈನ್ ಇಷ್ಟನಾ ಇಷ್ಟ ಅಥವಾ ಆನ್ಲೈನ್ ಇಷ್ಟನಾ, ಯಾವುದು ಬೇಕು ನಿಮಗೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಸಿ ಎಸ್ ಸಿ ಸೆಲ್ಲಿಂದ, ಓಕೆ, ಸಿ ಎಸ್ ಸಿ ಸೆಲ್ಲಿಂದ ನಿಮ್ಮದು ಟೆಟ್ಟಿಂದು ಡಾಕ್ಯುಮೆಂಟು ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಇಲ್ಲಿಗೆ ಮೂವ್ ಆನ್ ಆಗಿದೆ. ಸೊ ಇಲ್ಲಿ ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ಇಲ್ಲಿ question paper, okay, T E T ನಿಮಗೆ ಕ್ವಶನ್ ಪೇಪರ್ ಕೊಡಬೇಕಲ್ವ, ಇವಾಗ ಆನ್ಲೈನಾ ಆಫ್ಲೈನಾ ಅಂತ ಇದೆ, ಅದನ್ನು ಕೂಡ ಇಲ್ಲಿ ಚರ್ಚೆ ಮಾಡ್ತಾರೆ. ಸೊ ಆನ್ಲೈನ್ ಮಾಡಬೇಕಾ ಅಥವಾ ಆಫ್ಲೈನ್ ಮಾಡಬೇಕಾ? ಆನ್ಲೈನ್ ಮಾಡಿದರೆ ಸೊ ಅದ್ರ ಸಾಧಕ ಬಾಧಕಗಳೇನು, ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಏನು, ಸೊ ಯಾವ ರೀತಿ ಈಗ ಕ್ವಶನ್ ಪೇಪರೆಲ್ಲ ಔಟ್ ಆಗುತ್ತೆ ಅಂತ ಹೇಳಿ ಆನ್ಲೈನ್ ಮಾಡಬೇಕು ಅಂತ ಇದ್ದಾರೆ. ಬಟ್ ನೀವು ಇವಾಗ ನೋಡ್ಬೋದು ಸಿ ಇ ಟಿಯನ್ನು, ಸಿ ಸಿ ಟೆಟ್ಟನ್ನು. ಸಿ ಟೆಟ್ಟು ಫಸ್ಟು ಏನಿತ್ತು ಆನ್ಲೈನ್ ಇತ್ತು, ಬಟ್ ಇವಾಗ ಆಫ್ಲೈನ್ ಆಗಿದೆ. ಸೊ ಇಲ್ಲಿ ಆಯುಕ್ತರ ಕಚೇರಿಗೆ ಏನು ಹೇಳಿದ್ನೋ ಅಲ್ಲಿ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡ್ತಾರೆ, ಓಕೆನಾ? ನಿಮಗೆ ಹಂಗೆ ಕ್ವಶನ್ ಪೇಪರ್ ಯಾವುದೋ ಒಂದು ಪ್ರಿಪೇರ್ ಮಾಡಿ ಹೋಗಲ್ಲ. ಏನಿಲ್ಲ ಅಂದರೂ ಒಂದು ಏಯ್ಟೀನ್ ಅಥವಾ ಟ್ವೆಂಟಿ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡ್ತಾರೆ. ಅದರಲ್ಲಿ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊತಾರೆ, ಓಕೆನಾ? ಯಾವುದು ಅಂತ ಸೆಲೆಕ್ಟ್, ಯಾವುದೋ ಒಂದು ಆಯ್ಕೆ ಮಾಡಿ ನಿಮಗೆ ಕ್ವಶನ್ ಪೇಪರ್ನ ಕೊಡ್ತಾರೆ. ಸೊ ಅದಕ್ಕೆ ಟೈಮ್ ಏನಿಲ್ಲ ಅಂದರೂ, ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡೋಕ್ಕೆ ಟೈಮ್ ಏನಿಲ್ಲ ಅಂದರೂ ಫೋರ್ ಟು ಫೈವ್ ಮಂತ್ಸ್, ಓಕೆನಾ? ಹಬ್ಬಬ್ಬ ಅಂದರೆ ಫೋರ್ ಮಂತ್ಸ್ ಆದರೂ ಬೇಕು. ಸೊ ಅದಿಷ್ಟು ಪ್ರೋಸೆಸ್ ಮಾಡೋಕ್ಕೆ ಇಷ್ಟು ಮಂತ್ ಬೇಕಾಗಿರೋದ್ರಿಂದ, ಸೊ ನಿಮಗೆ ಟಿ ಇ ಟಿ ಇನ್ನೆಲ್ಲಿ ಕಾಲ್ ಮಾಡ್ತಾರೆ, ಇನ್ನೂ ಫೋರ್ ಮಂತ್ಸು ಯಾವುದೇ ರೀತಿ ಟಿ ಇ ಟಿ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಇವತ್ತಿಂದನೇ ಸ್ಟಡಿ ಮಾಡಿ. ಸೊ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಫೆಬ್ರವರಿ ಹತ್ತರಂದು ಫೆಬ್ರವರಿ ಹತ್ತರಂದು ಎರಡು ಸಾವಿರದ ಇಪ್ಪತ್ನಾ ಐದು, ಇನ್ನೇನು ನೆಕ್ಸ್ಟ್ ಮಂತ್ ಇದೆ ಅಲ್ಲ ಫೆಬ್ರವರಿ, ಸೊ ಆ ಮಂತ್ ಫೆಬ್ರವರಿ ಹತ್ತರಂದು Freedom Park, Bangalore Freedom Park ಏನಿದೆಯೋ ಅಲ್ಲಿ ಟೆಟ್ಟನ್ನು ಕೂಡ ಬೇಗ ಕಾಲ್ ಮಾಡಿ ಮತ್ತು ಶಿಕ್ಷಕರ ನೇಮಕಾತಿ ಕೂಡ ಕಾ ಆಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಈವನ್ ಸಂಗೀತ ಶಿಕ್ಷಕರಿರ್ಬೋದು ಮತ್ತು ದೈಹಿಕ ಶಿಕ್ಷಕರದ್ದು ಕಾಲ್ ಫಾರ್ಮೇ ಆಗಿಲ್ಲ. ಇನ್ನು ಜಿ ಪಿ ಎಸ್ ಟಿ ಆರಿಗೆ ಬಂದರೆ ಅದು ಕೂಡ ಕಾಲ್ ಫಾರ್ಮ್ ತುಂಬ ಕಾಲ್ ಫಾರ್ಮ್ ಆಗಬೇಕು, ಓಕೆ, ಪೋಸ್ಟ್ಗಳನ್ನ ಹೆಚ್ಚು ಕರಿಬೇಕು ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ಕಡೆ ಹೋದರೆ ಐದು ಸಾವಿರ ಪೋಸ್ಟು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಪೋಸ್ಟ್ಗಳನ್ನ ಹೆಚ್ಚಿಗೆ ಕರಿಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು G P S T R ಹೆಚ್ಚುವರಿ ನೇಮಕಾತಿ ಏನಿತ್ತು ಅದನ್ನು ಕೂಡ, ಅಂದರೆ ಹೆಚ್ಚುವರಿ ನೇಮಕಾತಿ ಪ್ರಕಟಗೊಳ್ಳಬೇಕು, ಅದು ಕೂಡ ಹೆಚ್ಚುವರಿ ನೇಮಕಾತಿ ಏನಿದೆನೋ ಲೀಸ್ಟು, ಸೊ ಅದನ್ನು ಕೂಡ ತಗೋಬೇಕು. ಓಕೆ, ಒಂದೊಂದು ಮಾರ್ಕು ಟೂ ಟೂ ಮಾರ್ಕಲ್ಲಿ ಯಾರು ಹೋಗಿದ್ರು.
ಅವಕಾಶಗಳಿಂದ ವಂಚಿತರಾಗಿದ್ದರು ಒಂದೊಂದು ಮಾರ್ಕು ಟು ಟು ಮಾರ್ಕಲ್ಲಿ. ಸೊ ಅಂಥವ್ರನ್ನೂ ಕೂಡ ತಗೋಬೇಕು ಶಿಕ್ಷಕರ ನೇಮಕಾತಿಗೆ ಅಂತ ಹೇಳಿ ಎಲ್ಲರೂ ಕೂಡ ಸ್ಟ್ರೈಕ್ ಅಲ್ಲೂ ಮಾಡ್ತಾ ಇದ್ದಾರೆ ಫ್ರೀಡಮ್ ಪಾರ್ಕ್ ಹತ್ರ, ಬ್ಯಾಂಗ್ಳೂರ್ ಫ್ರೀಡಮ್ ಪಾರ್ಕ್. ಓಕೆ, ಫೆಬ್ರವರಿ ಹತ್ತರಂದು ಎರಡು ಸಾವಿರದ ಇಪ್ಪತ್ತೈದು, ನೆಕ್ಸ್ಟ್ ಮಂತು. ಓಕೆ, ನೀವೆಲ್ಲರೂ ಹೋಗಿ ಈ ರೀತಿ ಮಾಡೋದ್ರಿಂದ ಟೆಟ್ಟು ಕೂಡ ಬೇ ಆಗ್ಬೋದು, ಅಂದರೆ ಟೆಟ್ಟು ಕೂಡ ಬೇಗ ಆಗ್ಬೋದು, ಶಿಕ್ಷಕರ ನೇಮಕಾತಿ ಎಲ್ಲ ಆಗ್ಬೋದು. ನೋಡಿ, ಎಲ್ಲರೂ ಕೂಡ ಸ್ಟ್ರೈಕ್ ಮಾಡಿ ಮಾಡಿ ಏನೆಲ್ಲ ಇದು ಮಾಡಿಸ್ಕೊತಾ ಇದ್ದಾರೆ. ಈಗ ನೀವು ಅಂಗನವಾಡಿ ಶಿಕ್ಷಕರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಎಲ್ಲ ಸ್ಟ್ರೈಕ್ ಮಾಡಿ ವೇತನವನ್ನು ಜಾಸ್ತಿ ಮಾಡ್ಕೊಳೋದಿರ್ಬೋದು, ಅವ್ರ ಬೇಡಿಕೆಗಳನ್ನ ಈಡೇರಿಸ್ಕೊಳೋದು ಇರ್ಬೋದು, ಇದೆಲ್ಲ ಮಾಡ್ತಾಯಿದ್ದಾರೆ. ನೀವು ಕೂಡ ಹೋಗಿ ಸ್ಟ್ರೈಕ್ ಮಾಡಿ, ಧರಣಿ ಮಾಡಿ, ಓಕೆನಾ? ನೀವು ಕೂಡ ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮದು ಕೂಡ ಏನೇನಿದೆ ಶಿಕ್ಷಕರ ನೇಮಕಾತಿ ಅದೆಲ್ಲದೂ ಕೂಡ ಕರೆಕ್ಟ್ ಆಗುತ್ತೆ, ಅಂದರೆ ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೇನು ಸ್ಟ್ರೈಕ್ ಮಾಡಲ್ಲ ಅಂದರೆ ಸರ್ಕಾರ ಸುಮ್ಮನೆ ಕೂತ್ಕೊಳ್ಳುತ್ತೆ, ಅವರೇನು ಮಾಡೋದಿಲ್ಲ. ಹಾಗಾಗಿ ನೀವು ಕೂಡ ಸ್ಟ್ರೈಕ್ ಮಾಡಿ. ಈಗ ಅತಿಥಿ ಉಪನ್ಯಾಸಕರು ನೋಡ್ಬೋದು, ಡಿಗ್ರಿ ಕಾಲೇಜ್ ಲೆಕ್ಚರ್ನ ಸ್ಟ್ರೈಕ್ ಮಾಡಿ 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 ಏನಿಲ್ಲ ಅಂದರೂ ಇವಾಗ thirty thirty five thousand salary ಬರೋ ಹಾಗೆ ಮಾಡಿಕೊಂಡ್ರಲ್ವ. ಸೊ ಅದಕ್ಕೋಸ್ಕರ ಶಿಕ್ಷಕರ ನೇಮಕಾತಿ ಆಗಬೇಕು, ಟೆಟ್ ಆಗಬೇಕು, ಬೇರೆ ಎಲ್ಲ ಟೀಚರ್ಸ್ದು ನೇಮಕಾತಿ H S T R P U requirement ಆಗಬೇಕು ಬೇಗ ಬೇಗ ಅಂದರೆ ನೀವು ಕೂಡ ಹೋಗಿ ಜಾಯ್ನ್ ಆಗಿ ಫ್ರೀಡಮ್ ಪಾರ್ಕ್ ಬೆಂಗಳೂರು ಫೆಬ್ರವರಿ ಹತ್ತರಂದು, ಓಕೆನಾ? ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ ಹಾಕಿರ್ತೀನಿ, ನಮ್ಮ ಗ್ರೂಪಿಗೂ ಕೂಡ ಜಾಯ್ನ್ ಆಗಿ. Thanks for watching, bye, take care.